ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಈಗ ನನ್ನ ಮಗಳಿಗೆ ಕಾರ್ದಾನಿ ಹಾಕೊಟ್ಟ ಕುಂದ್ರಿಸಿ ನೋಡ್ರಿ. ಇಲ್ಲಿ ನಮ್ಮ ಮನೆಗೆ ಒಬ್ರು ಗೆಸ್ಟ್ ಬಂದಿರ, ಅವರಿಗೂ ಹಾಕೊಟ್ಟ, ಇವರಿಗೂ ಬೇಕಂದ್ರಲ್ಲ, ಇವರಿಗೂ ಹಾಕೊಟ್ಟ ಕುಂದ್ರಿಸೀನಿ. ಕುಂದ್ರಿಸಿ ನಾನು ರೊಟ್ಟಿ ಮಾಡಾಕ ಒಳಗೆ ಬಂದೇನಿ ನೋಡ್ರಿ. ನೀರು ಇಟ್ಟು ಇದು ಪಲ್ಯ, ಮೆಂತ್ಯ ಪಲ್ಯ ರೀ ಇದು. ಮೆಂತ್ಯ ಪಲ್ಯ ಮಾಡಿ ರೊಟ್ಟಿ ಮಾಡ್ಬೇಕಂತಂದು ನೀರು ಹೆಸರಿಟ್ಟೀನಿ. ಅದ್ರಾಗ ಇದು ಜೋಳದ ಹಿಟ್ಟು ಹಾಕಿ ತಿರುವಿ ಆಮೇಲೆ ಲಟ್ಟಿಸ್ತೀನಿ ರೀ ನಾನು. ಬಡದು ಮಾಡಾಕ ಬರಲ್ಲ ರೀ ನಮಗೆ, ಬರ್ತಾವೆ ಆದರೂ ಅವು ಚಲೋ ಆಗಲ್ಲ. ಅದಕ್ಕೆ ನಾನು ಯಾವಾಗೂ ಲಟ್ಟಿಸಿ ಮಾಡ್ತೀವಿ ರೀ ನಾವು ನಮ್ಮ ಮನ್ಯಾಗ ರೊಟ್ಟಿ. ಈಗ ನೋಡ್ರಿ, ಅದು ಜಿಗಿಟ್ ಹಾಕ್ಕೊಂಡಿದ್ದೆಲ್ಲ ಹಿಂಗೆ ಕಲ್ಸಾಕತ್ತೀನಿ. ಕಲಿಸಿ ಆದಿಂದ ಇದಿಷ್ಟು ಹಿಟ್ಟಾತು ನೋಡ್ರಿ. ಒಂದು ಐದಾರು ಆದ್ರೆ ಸಾಕು ರೀ ನಮಗೆ. ಭಾಳ ರೊಟ್ಟಿ ಯಾರು ತಿನ್ನಲ್ಲ ರೀ ನಮ್ಮ ಮನ್ಯಾಗ. ಅದಕ್ಕೆ ಇಬ್ಬರಿಗೆ ಮಾಡತ್ತೀನಿ ರೀ ಇವ ರೊಟ್ಟಿ. ನೋಡ್ರಿ, ರೊಟ್ಟಿ ರೆಡಿ ಆತ್ರಿ. ಈಗ ಅದಕ್ಕೆ ನೀರು ಹಚ್ಚಾತೀನಿ ಹಂಚ್ ಮ್ಯಾಗ ಹಾಕಿ. ರೊಟ್ಟಿ ರೆಡಿ ಆಗೈತೆ ನೋಡ್ರಿ. ಆಮೇಲೆ ಹೊರಗೆ ಬಂದು ನೋಡಾತೀನಿ, ಯಾರ್ದ ಬೆಕ್ಕು ಬಂದ್ಬಿಟ್ಟೈತಿ ನಮ್ಮ ಮನ್ಯಾಗ. ಇವ್ರಂತೂ ಅದಕ್ಕೆ ಬಿಡವಲ್ರು, ಹಿಡ್ಕೊಂಡು ಅಡ್ಡಾಡಕತ್ ಬಿಟ್ಟಾರ ಪಾಪ. ಅದು ಒದ್ರಾಕತ್ರೂ ಬಿಡವಲ್ರು, ಹೊರಗೆ ಹೋದ್ರೂ ಹೊರಗೆ ಹಿಡ್ಯಾಕ ಹೊಂಟಾರ. ಅದಕ್ಕೆ ಬ್ಯಾಡ ಬಿಡ್ರಿ ಕೆಳಗಂತಂದ್ರೂ ಕೇಳವಲ್ರು ನಮ್ಮ ಮಾತು.
ಹಿಡಿ ಇಲ್ಲಿ ತೋರ್ಸ.
ಹೊರಗೆ ಹೋದ್ರು ಹೊರಗೆ ಹೊಂಟೆ ಹೊಂಟು ಬಿಟ್ಟಾರ ಅದ್ರ ಹಿಂದಿಂದನ. ಇಲ್ಲಿ ಹೊರಗೆ ಆಟ ಆಡಾಕತ್ತಾರ, ನಾ ಒಳಗೆ ಸುಮ್ಮನೆ ಕುಂತೀನಿ. ಹೀಗೆಲ್ಲ ಮಾಡ್ಯಾರ ನೋಡ್ರಿ. ಅದು ಕಾರ್ದಾನಿ ಕೊಟ್ಟು ನೀರು ಕುಡಿಯಾಕ ಕೊಟ್ರ ಬಾಟ್ಲಿ, ಅದು ಆ ಬಾಟ್ಲಿಗೆಲ್ಲ ತುಳಸಿ ಗಿಡದಾಗಿನ ಮಣ್ಣು ಹಚ್ಚಿ ರಾಡಿ ಎಬ್ಬಿಸ್ಬಿಟ್ಟಾರ.
ಏನ್ಲೇ ಹೊಲಸು.
ಇದು ನಮ್ಮ ಮನ್ಯಾಗ ಹೊಚ್ಚಲದ ಕಡೆ ಸ್ವಲ್ಪ ತೂತಾಗಿತ್ತು, ಅಲ್ಲಿ ಸಿಮೆಂಟ್ ಹಾಕಾತಾರ ನೋಡ್ರಿ. ಇಲ್ಲಾಂದ್ರೆ ಏನರ ಹೋಗ್ತಾವಲ್ಲ ಅದ್ರಾಗ, ಅದಕ್ಕೆ ಮತ್ತು ಸುಮ್ಮನೆ ಎದಕ್ಕಂತ ಹಾಕಾತಾರ. ಆ ಬೆಕ್ಕಿಗಂತೂ ಇವ್ರಿಗೆ ಹುಚ್ಚ ಹಿಡ್ದಂಗೆ ಆಗ್ಬಿಟ್ಟೈತಿ. ಈಗ ಊಟ ಮಾಡತ್ತೀವಿ ನೋಡ್ರಿ, ನಾನು ಮತ್ತು ನಮ್ಮ ಅತ್ತೆ ಇಬ್ಬರು ಊಟ ಮಾಡತ್ತೀವಿ.
ಹಾಂ, ನೀನು ಬೇಡ, ಇನ್ನಸ್ ಬೇಕನ? ಹಾಂ, ಈ ಕೈ ತಕೊಂಡೆ ಇಲ್ಲ, ಕೈ ತಗೊಂಡಿಲ್ಲ.
ಮತ್ತು ಇವರು ಬಂದ್ರೆ ಊಟ ಮಾಡಾಕ ಇಬ್ಬರು ಹುಡುಗರು, ಅವರಿಗೂ ಹಾಕಿ ಊಟ ಮಾಡಿ ಬರ್ರಿ ಅಂತ ಕರೆಯಾತೀವಿ.
ಇನ್ನೊಂದು ತಕೋ, ಬೆಕ್ಕನ್ ಹಿಡ್ದಿಲ್ಲ ಅದಕ್ಕೆ. ಒಂದು ನಿಮಿಷ, ಅದಕ್ಕೆ ಹಾಕಿ ಕೊಟ್ಟು ಕಳ್ಸು. ಏ, ಈಕಿ ಕೈ ಒಣಾದೈತಿ, ಕೈ ತಕೋ, ಕೈಗೆ ಹಾಕೋ ಈಕಿ.
ಊಟ ಎಲ್ಲ ಆದಿಂದ ಸ್ವಲ್ಪ ಹೊತ್ತು ಲೇಟ್ ಆತ್ರಿ ನಮ್ದು ಊಟ ಮಾಡೋದು.
ಹಾಂ, ನೀ ತಕೊಂಡಿಯಾ? ಆ ಹುಡಿ ನೀರು ಚೆಲ್ಲಿ ಬಂತೆಲ್ಲ.
ಈ ಹುಡುಗರು ಒಂದು ಅಡ್ಡಾಡಕತ್ಬಿಟ್ಟಾವ ನಮ್ಮವಲ್ಲಿ ಬರೇ ಬರೇ, ಅದಕ್ಕೆ ಕ್ಯಾಮ್ರಾ ಚಲೋ ಬರವಲ್ದ್ರಿ ಅದು.
ಎರಡು ಕೈ ತಿಕ್ಕ್ಯವ. ಏಯ್, ಅಲ್ಲಿ ನಾ ಬಂದೆ ನೋಡ್ದೆ.
ನೋಡ್ರಿ, ನಾವು ಇಬ್ಬರ ಕುಂತೀವಿ, ಯಾರೂ ಇಲ್ರಿ ನಮ್ಮ ಮನ್ಯಾಗ. ಈ ಹುಡುಗರು ನಾವು ಅಷ್ಟೇ ಅದೀವಿ.
ಹ್ಞೂ, ಆಕಿಗೆ ಏನು ನೋಡುವ.
ಈಕಿ ನೀರು ಕುಡಿಯಾಕ ಒಂದು ಬರಾತಾಳ ಇಪ್ಪತ್ತು ಸಲ. ಒಮ್ಮೆ ಆತ್ ಕೊಡು, ಒಮ್ಮೆ ಈತ್ ಕೊಡು ಅಂತಾರೆ. ಅದಕ್ಕೆ ನಿಮ್ಗೆ ಹಾಕ್ಕೊಡ್ತೇನೆ ಬರ್ರಿ, ಇಲ್ಲೇ ಕುಂದ್ರ ಬರ್ರಿ, ಊಟ ಮಾಡಿ ಬರ್ರಿ ಅಂತ ಕರ್ದೀನಿ ನೋಡ್ರಿ. ಊಟ ಮಾಡತ್ತಾರ. ಈಕಿ ದೊಡ್ಡಾಕಿ ಊಟ ಮಾಡಿದ್ಲು, ಈಕಿ ಸಣ್ಣಾಕಿ ಮಾಡಲಿಲ್ಲ. ಇಷ್ಟ ನೋಡ್ರಿ ಇವತ್ತಿನ ಬ್ಲಾಗ್ ಇಷ್ಟ.